ನಮ್ಮ ಕರೆಸ್ಪಾಂಡೆಂಟ್ ಅರುಣ್ ಮೆಜೆಸ್ಟಿಕ್ ನಿಂದ ಮತ್ತೊಂದು ಲೊಕೇಶನ್ ಇಂದ ಲೈವ್ ಅಲ್ಲಿ ಜಾಯ್ನ್ ಆಗಿರುವಂತದ್ದು. ಅರುಣ್, ಈಗ ಅಲ್ಲಿ ನೀವಿರುವಂತಹ ಪ್ರದೇಶದಲ್ಲಿ ಏನಾದರೂ ಖಾಸಗಿ ಬಸ್ಗಳು ನಿಂತಿರೋದು ಕಂಡು ಬರ್ತಾ ಇದೆಯಾ? ಚೇಂಜಸ್ ಏನಾದ್ರೂ ಇದೆಯಾ? ನಿನ್ನೆಗೂ ಮತ್ತು ಇವತ್ತಿಗೂ ಯಾವ ರೀತಿಯಾದಂತಹ ಬದಲಾವಣೆಯನ್ನ ನಾವು ನೋಡಬಹುದು ಅಂತ ಅರುಣ್?
ಖಂಡಿತವಾಗ್ಲೂ ಶಿವಶಂಕರ್, ಏನಂದ್ರೆ BTV ಇತಿಹಾಸದಲ್ಲೇ ಒಂದು ಅತಿ ದೊಡ್ಡ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು ಇದು. ಯಾಕಂದ್ರೆ ಮೆಜೆಸ್ಟಿಕ್ ಸುತ್ತಮುತ್ತ ಏನು ರಸ್ತೆಗಳಲ್ಲಿ ಒಂದು ಸಾರ್ವಜನಿಕರಿಗೆ ತೊಂದರೆಯನ್ನ ಕೊಟ್ಕೊಂಡು ಖಾಸಗಿ ಬಸ್ಗಳು ಒಂದು ಅಕ್ರಮವಾಗಿ ಪಾರ್ಕಿಂಗ್ ಅನ್ನ ಮಾಡಿಕೊಂಡು ರಸ್ತೆಗಳಲ್ಲೇ ಏನೋ ಕುಲ್ಲಂ ಕುಲ್ಲಂ ಆಗಿ ಖಾಸಗಿ ಬಸ್ಗಳು ಒಂದು ವ್ಯವಹಾರಗಳನ್ನ ಮಾಡ್ತಾ ಇತ್ತು. ಅದ್ರ ಜೊತೆಗೆ ಏನು ಆ ಬಸ್ಗಳನ್ನ ನಿಲ್ಲಿಸ್ಕೊಳ್ಳೋದಕ್ಕೋಸ್ಕರ ಟ್ರಾಫಿಕ್ ಪೊಲೀಸರಿಗೆ ಮತ್ತು ಸಂಚಾರ ಪೊಲೀಸರಿಗೆ ಏನು ಒಂದಷ್ಟು ಲಂಚನೂ ಸಹ ಅವನು ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು BTV ನಿನ್ನೆಯಿಂದ ಸಹ ಸುದ್ದಿ ಮಾಡಿರುವಂತದ್ದು. ಇದು ಇವತ್ತು ಇಂಪ್ಯಾಕ್ಟ್ ಆಗಿರುವಂತದ್ದು. ಶಿವಶಂಕರ್, ಏನು ನಾವು ನಿನ್ನೆ ಯಾವ ರೀತಿ ಇತ್ತು ಮತ್ತೆ ಮೊನ್ನೆ ಯಾವ ರೀತಿ ಇತ್ತು, ಆದ್ರೆ ಇವತ್ತು ನೀವು ದೃಶ್ಯಾವಳಿಗಳಲ್ಲಿ ನೋಡಿ ಒಂದೇ ಒಂದು ಖಾಸಗಿ ಬಸ್ಗಳನ್ನು ಸಹ ಇಲ್ಲಿ ನಿಂತಿಲ್ಲ. ಅದು BTV ಸುದ್ದಿ ಮಾಡಿದಂತ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು ಈ ಒಂದು ಮೆಜೆಸ್ಟಿಕ್ ಪಕ್ಕದಲ್ಲಿರುವಂತಹ ಒಂದು ಗಣೇಶ ಗುಡಿ ರಸ್ತೆ ಏನಿದೆ, ಈ ರಸ್ತೆಯ ಒಂದು ಇಷ್ಟು ದಿನಗಳು ಏನು ಅಂದ್ರೆ ಪ್ರಮುಖವಾಗಿ ಇಲ್ಲಿ ಈ ಲೈನಲ್ಲೇ ಫುಲ್ಲು ಒಂದು 100ಕ್ಕೂ 50ಕ್ಕೂ ಹೆಚ್ಚು ಖಾಸಗಿ ಬಸ್ಗಳು ನಿಲ್ತಾ ಇತ್ತು. ಆದ್ರೆ ಇವತ್ತು ನಿನ್ನೆಯಿಂದಲೂ ಸಹ ಒಂದು BTV ನಿರಂತರವಾಗಿ ಸುದ್ದಿ ಒಂದು ಪ್ರಸಾರ ಮಾಡಿ ಏನು ಒಂದು ಈ ಒಂದು ಖಾಸಗಿ ಬಸ್ಗಳು ಏನು ರಸ್ತೆಗಳಲ್ಲಿ ನಿಂತ್ಕೊಂಡು ಸಾರ್ವಜನಿಕರಿಗೆ ತೊಂದರೆಯನ್ನ ಕೊಡ್ತಾ ಇತ್ತು, ಅದಕ್ಕೆ ಇವತ್ತು ಬ್ರೇಕ್ ಹಾಕಿದ್ದಾನೆ ಅಂತಾನೆ ಹೇಳ್ಬೋದು ಶಿವಶಂಕರ್. ಯಾಕಂದ್ರೆ ನಿನ್ನೆ ಬೆಳಗ್ಗೆ ಮತ್ತೆ ರಾತ್ರಿ ಇಡೀ ರಾತ್ರಿ ಎಲ್ಲ ಕಾರ್ಯಾಚರಣೆ ಮಾಡಿರುವಂತ ಜೊತೆಗೆ ಇವತ್ತು ಬೆಳಗಿನಿಂದಲೂ ಸಹ BTV ಒಂದು ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇತ್ತು. ಇವತ್ತು ನೋಡ್ಬೋದು ಶಿವಶಂಕರ್, ನೀವು ದೃಶ್ಯಾವಳಿಗಳಲ್ಲಿ ಯಾವ ರೀತಿ ಈ ಒಂದು ರಸ್ತೆ ಇದು ಏನು ಮಲ್ಲೇಶ್ವರಂ ಮತ್ತೆ JDS office ಕಚೇರಿಗೆ ಹೋಗುವಂತ ರಸ್ತೆಗಳ ಅಕ್ಕಪಕ್ಕ ಆ ಕಡೆ ಮತ್ತೆ ಈ ಕಡೆ ರಸ್ತೆಗಳಲ್ಲೂ ಸಹ ಖಾಸಗಿ ಬಸ್ಗಳು ಒಂದು ನಿಲ್ಲಿಸ್ಕೊಂಡು ಅಂದ್ರೆ ಇಲ್ಲೇ ಸ್ನಾನಗಳನ್ನ ಮಾಡ್ತಾ ಇದ್ರು, ಮತ್ತೆ ಇಲ್ಲೇ ಅವ್ರು ಮಲ್ಕೊಂತಾ ಇದ್ರು, ಮತ್ತೆ ಎಲ್ಲಾ ಕೆಲಸಗಳನ್ನು ಇಲ್ಲೇ ಮಾಡ್ತಾ ಇದ್ರು. ಆದ್ರೆ ಇವತ್ತು BTV ಒಂದು ಆ ಕಡೆ ಇಳಿದ ನಂತರ ನಿನ್ನೆಯಿಂದಲೂ ಸಹ ಇವತ್ತು ಈ ರಸ್ತೆಗಳು ನೋಡ್ಬೋದು ಯಾವ ರೀತಿ ಒಂದೇ ಒಂದು ಬಸ್ಸನ್ನು ಸಹ ಈ ಒಂದು ರಸ್ತೆಗಳಲ್ಲಿ ನಿಲ್ಸ್ಕೊಳ್ಳೋಕೆ ಪೊಲೀಸರು ಸಹ ಬಿಡ್ತಾ ಇಲ್ಲ. ಮತ್ತೆ ಅದೇ ರೀತಿ ಏನು ನಿನ್ನೆಯಿಂದಲೂ ಸಹ BTV ಒಂದು ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇತ್ತು. ಜೊತೆಗೆ ಏನಂದ್ರೆ ಯಾರ್ಯಾರು ಲಂಚಗಳನ್ನ ಕೊಡ್ತಾ ಇದ್ರು, ಯಾರ್ಯಾರು ಈ ರೀತಿ ಲಂಚಗಳನ್ನು ತಗೊಂತಾರೆ ಎಲ್ಲರೂ ಸಹ ಅವ್ರಿಗೆ ಶಾಕ್ ಆಗಿರುವಂತದ್ದು. ಜೊತೆಗೆ ಈ ರೀತಿ ಆ ಕಾರ್ಯಾಚರಣೆಗೆ ಸಾರ್ವಜನಿಕರಲ್ಲೂ ಸಹ ಒಂದು ರೀತಿಯ ಒಂದು ಖುಷಿಯನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು ಶಿವಶಂಕರ್. ಯಾಕಂದ್ರೆ ಇದರಿಂದ ಸಾರ್ವಜನಿಕರು ಸಾಕಷ್ಟು ನಿಟ್ಟುಸಿರು ಬಿಟ್ಟಿದ್ದಾರೆ. ಯಾಕಂದ್ರೆ ಈ ರಸ್ತೆಗಳಲ್ಲಿ ಪ್ರಮುಖವಾಗಿ ಏನು ಬಸ್ಗಳಲ್ಲೇ ಸಮ ಏನು ಇದು ಒಂದು 60 ಅಡಿ 60 ಫೀಟ್ ರಸ್ತೆ ಇರುವಂತದ್ದು ಶಿವಶಂಕರ್. ಆ ಕಡೆ ಮತ್ತೆ ಈ ಕಡೆ ಏನು ರಸ್ತೆಗಳನ್ನು ಖಾಸಗಿ ಬಸ್ಗಳು ಆವರಿಸಿಕೊಂಡು ಒಂದು ಸಾರ್ವಜನಿಕರಿಗೆ ತೊಂದರೆಯನ್ನ ಉಂಟು ಮಾಡ್ತಾ ಇತ್ತು. ಆದ್ರೆ ಇವತ್ತು ನೀವು ನೋಡ್ಬೋದು ಆ ಕಡೆಯಿಂದ ರಸ್ತೆಯನ್ನು ಮತ್ತೆ ಈ ಕಡೆ ರಸ್ತೆ ಎಲ್ಲ ಎರಡೂ ರಸ್ತೆನೂ ಖಾಲಿ ಖಾಲಿ ಆಗಿ ಇರುವಂತದ್ದು. ಯಾಕಂದ್ರೆ ನಾವು ಸುದ್ದಿ ಮಾಡೋಕ್ಕಿಂತ ಮುಂಚೆ ಯಾವ ರೀತಿ ಇತ್ತು ಮತ್ತೆ ಇವಾಗ ಸುದ್ದಿ ಮಾಡಿದ ನಂತರ ನೀವು ನೋಡ್ಬೋದು ಶಿವಶಂಕರ್, ಫುಲ್ಲು ಈ ರಸ್ತೆ ಏನಿದೆ ಫುಲ್ ಖಾಲಿ ಖಾಲಿ ಆಗಿರುವಂತದ್ದು. ಈ ಕಡೆಯಿಂದ ನಾವು ಏನೋ ಒಂದ್ ಕಡೆ ಮೆಜೆಸ್ಟಿಕ್ ಇಂದ ಈ ಕಡೆ JDS office ಇರ್ಬೋದು ಮತ್ತೆ ಮಲ್ಲೇಶ್ವರಂಗೆ ಎಂಟ್ರಿ ಆಗುವಂಥದ್ದು, ಮತ್ತೊಂದು ಕಡೆ ಮೆಜೆಸ್ಟಿಕ್ಗೆ ಬರುವಂತ ಬಸ್ಗಳು ಒಂದು ಇವಾಗ BMTC ಬಸ್ಗಳು ಮಾತ್ರ ಇಲ್ಲಿ ಮತ್ತೆ KSRTCಗಳು ಮಾತ್ರ ಬಸ್ಗಳು ಮಾತ್ರ ಇಲ್ಲಿ ನಿಂತಿರುವಂತದ್ದು. ಜೊತೆಗೆ ಯಾವುದೇ ಖಾಸಗಿ ಬಸ್ಗಳನ್ನ ನಿಲ್ಲಿಸೋದಕ್ಕೆ ಒಂದು ಈಗ ಸದ್ಯಕ್ಕೆ ಯಾರಿಗೂ ಸಹ ಒಂದು ಇಲ್ಲಿ ಅವಕಾಶವನ್ನ ಪೊಲೀಸರು ಕೊಡ್ತಾ ಇಲ್ಲ. ಬೆಳಗ್ಗಿನಿಂದಲೂ ಸಹ ಪೊಲೀಸರು ಫೀಲ್ಡ್ಗೆ ಬಂದು ಅವರು ಸಹ ಒಂದು ಯಾವುದೇ ಸಾರ್ವಜನಿಕರು ಡ್ರಾಪ್ ಮಾತ್ರ ಮಾಡಕ್ಕೆ ಅವಕಾಶವನ್ನ ಕೊಡ್ತಾ ಇರುವಂತದ್ದು ಶಿವಶಂಕರ್. ಏನಾದ್ರೂ ಬಸ್ ಏನಾದ್ರೂ ಒಂದು ನಿಮಿಷಕ್ಕಿಂತ ಹೆಚ್ಚು ಅಲ್ಲಿ ಬಸ್ಸು ನಿಂತಿದ್ರೆ ಕೂಡಲೇ ಟ್ರಾಫಿಕ್ ಪೊಲೀಸರು ಅಲ್ಲಿಗೆ ಬಂದು ಆ ಬಸ್ಸನ್ನ ತೆರವು ಮಾಡುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದ್ದಾರೆ. ಜೊತೆಗೆ ಈ ಒಂದು ವಿಚಾರಕ್ಕೆ ಸಾರ್ವಜನಿಕರು ಸಹ ಒಂದು ಹರ್ಷವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಶಿವಶಂಕರ್. ಯಾಕಂದ್ರೆ ಸಾರ್ವಜನಿಕರು ರಸ್ತೆ ದಾಟಕ್ಕಿರ್ಬೋದು, ಮತ್ತೆ ಟೂ ವೀಲರ್ ಇರ್ಬೋದು, ಮತ್ತೆ ಆಟೋದಲ್ಲಿ ಅಥವಾ ಕಾರಲ್ಲಿ ಏನಾದ್ರು ಬಂದ್ರೆ ಅವ್ರಿಗೆ ಯಾವ ರೀತಿ ತೊಂದರೆ ಆಗ್ತಾ ಇತ್ತು ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಹೇಳ್ಕೊಂಡಿದ್ರು. ಆದ್ರೆ ಇವತ್ತು BTVಯ ನಿರಂತರವಾದ ಸುದ್ದಿ ಪ್ರಸಾರದಿಂದ ಇವತ್ತು ಮೆಜೆಸ್ಟಿಕ್ ಸುತ್ತಮುತ್ತ ರಸ್ತೆಗಳಲ್ಲಿ ಒಂದು ಮುಕ್ತಿ ಇದೆ ಅಂತಾನೆ ಹೇಳ್ಬೋದು ಶಿವಶಂಕರ್. ಯಾಕಂದ್ರೆ ಟ್ರಾಫಿಕ್ ಅಷ್ಟು ಮಟ್ಟಿಗೆ ಬೆಂಗಳೂರಿನ ಮೆಜೆಸ್ಟಿಕ್ ನಾವು 3 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇರ್ತಾ ಇತ್ತು. ಆದ್ರೆ ಇವತ್ತು ಏನು ನಾವು ಸುದ್ದಿ ಪ್ರಸಾರ ಮಾಡಿದ್ವಿ ನಿನ್ನೆಯಿಂದ ಶಿವಶಂಕರ್. ಸೊ ಆ ಸುದ್ದಿ ಪ್ರಸಾರ ಮಾಡಿದ ನಂತರ ಇವಾಗ ನೋಡ್ಬೋದು ನೀವು ಯಾವ ರಸ್ತೆಗಳು ನೋಡೋದಕ್ಕೆ ಯಾವ ರೀತಿ ಖಾಲಿ ಖಾಲಿಯಾಗಿರುವಂಥದ್ದು. ಕೇವಲ BMTC ಬಸ್ಗಳು ಮತ್ತೆ ಕಾರ್ಗಳು ಮತ್ತು ಆಟೋಗಳು ಮಾತ್ರ ಸಂಚಾರ ಮಾಡ್ತಾ ಇರುವಂಥದ್ದು. ಯಾವುದೇ ಖಾಸಗಿ ಬಸ್ಗಳು ಈ ಕಡೆನೆ ಬರ್ತಾ ಇಲ್ಲ. ಯಾಕಂದ್ರೆ ಪೊಲೀಸರು ಆ ರೀತಿ ಒಂದು ರಾತ್ರಿ ಅವ್ರಿಗೆ ಸೂಚನೆಯನ್ನ ಕೊಟ್ಟಿರುವಂಥದ್ದು, ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಏನೋ ಈ ರಸ್ತೆಗಳಲ್ಲಿ ನೀವು ಬಸ್ಗಳನ್ನು ನಿಲ್ಲಿಸಬಾರ್ದು ಅಂತಂದು ಸೂಚನೆಯನ್ನ ಕೊಟ್ಟಿರುವಂಥದ್ದು. ಅದಕ್ಕೆ ಇವರು ಏನು ಅಂದ್ರೆ ಅದು ಪೊಲೀಸರ ಸೂಚನೆ ಕೊಟ್ಟ ನಂತರನೇ ಅವರು ಈಗ ಎಚ್ಚೆತ್ಕೊಂಡಿರುವಂಥದ್ದು. ಜೊತೆಗೆ ಏನಂದ್ರೆ ಖಾಸಗಿ ಬಸ್ಗಳನ್ನು ಈ ಕಡೆ ಬರಬಾರ್ದು ಅಂತ ಹೇಳಿರುವಂಥದ್ದು. ಒಂದ್ ವೇಳೆ ಬಂದ್ರು ಅವರು ಡ್ರಾಪ್ ಅನ್ನ ಮಾಡಿ ಮತ್ತೆ ಅವರು ಹೋಗ್ಬೇಕು, ಅವರ ಬಸ್ ಸ್ಟ್ಯಾಂಡ್ ಏನಿರುತ್ತೆ ಮತ್ತೆ ಅವರ ಬಸ್ ಬೇ ಏನಿರುತ್ತೆ, ಸೊ ಅಲ್ಲಿಗೆ ಹೋಗ್ಬಿಟ್ಟು ಅವರು ನಿಲ್ಸ್ಕೋಬೇಕು. ಇಲ್ಲಿ ಯಾವುದೇ ಕಾರಣಕ್ಕೂ ಮೆಜೆಸ್ಟಿಕ್ ಇರ್ಬೋದು, ಮತ್ತೆ ರೇಸ್ ಕೋರ್ಸ್ ರಸ್ತೆ ಇರ್ಬೋದು, ಮತ್ತೆ ಆನಂದರಾವ್ ಸರ್ಕಲ್, ಮತ್ತೆ ಈ ಕಡೆ ಸುಬೇದರ ಛತ್ರಂ ರಸ್ತೆ ಇರ್ಬೋದು. ಸೊ ಈ ಕಡೆ ರಸ್ತೆಗಳಲ್ಲಿ ಎಲ್ಲೂ ಸಹ BMTC ಅಂದ್ರೆ ಖಾಸಗಿ ಬಸ್ಗಳು ನಿಂತ್ಕೋಬಾರ್ದು ಅಂತ ಸೂಚನೆಯನ್ನ ಕೊಟ್ಟಿರುವಂತದ್ದು. ಅದರಂತೆ ಕೇವಲ ಬಂದು ಅವರು ಡ್ರಾಪ್ ಅನ್ನ ಮಾಡಿ ಹೋಗ್ತಾ ಇರುವಂತದ್ದು. ಯಾವುದೇ ಕಾರಣಕ್ಕೂ ನಿಲ್ಸ್ಕೊಳ್ಳೋಕೆ ಅವಕಾಶನ ಪೊಲೀಸರು ಕೊಡ್ತಾ ಇಲ್ಲ. ಯಾಕಂದ್ರೆ ನಾವು ನಿನ್ನೆನಿಂದ ಸಹ DCP ಅವ್ರ ಗಮನಕ್ಕೆ ತಂದಿದ್ವಿ. ಯಾಕಂದ್ರೆ ಈ ರೀತಿ ಮೆಜೆಸ್ಟಿಕ್ ನಲ್ಲಿ ಏನಂದ್ರೆ ಅಕ್ರಮವಾಗಿ ಒಂದು ಖಾಸಗಿ ಬಸ್ಗಳು ಪಾರ್ಕಿಂಗ್ ಅನ್ನ ಮಾಡ್ತಾ ಇದ್ವು ಅಂತ ಅವ್ರ ಗಮನಕ್ಕೂ ಸಹ ತಂದಿದ್ವಿ. ಅವರು ಸಹ ಹೇಳಿದ್ರು ಕೆಲವೊಂದಷ್ಟು ನಾವು ಕಟ್ ಕಟ್ ವಿಡಿಯೋಗಳನ್ನ ನೀವು ತೋರಿಸ್ತಾ ಇದ್ದೀರಾ ಅಂತಾರೆ. ನಾವು ಯಾವ್ದು ಕಟ್ ಕಟ್ ವಿಡಿಯೋಗಳು ತೋರಿಸ್ತಾ ಇಲ್ಲ ಮೇಡಮ್, ಇವತ್ತು ಲೈವ್ ಆಗಿ ತೋರಿಸ್ತಾ ಇರುವಂತಹ ದೃಶ್ಯಾವಳಿಗಳು.
ಓಕೆ,
ಯಾಕಂದ್ರೆ ಲೈವ್ ಆಗಿ ನಾವು ಏನು ಮೆಜೆಸ್ಟಿಕ್ ನಲ್ಲಿ ನಡೀತಾ ಇದೆ ಮತ್ತೆ ಮೆಜೆಸ್ಟಿಕ್ ಸುತ್ತಮುತ್ತ ರಸ್ತೆಗಳಲ್ಲಿ ಏನ್ ನಡೀತಾ ಇದೆ ಅದನ್ನ ತೋರಿಸ್ತಾ ಇದ್ವಿ. ಸೊ ಅದರಂತೆ BTV ಸುದ್ದಿ ಪ್ರಸಾರ ಮಾಡುತ್ತು, ಅದು ಈಗ ಇಂಪ್ಯಾಕ್ಟ್ ಆಗಿರುವಂತದ್ದು ಶಿವಶಂಕರ್.
ಎಸ್ ಅರುಣ್ ಹಾಗೆ ಶಿಲ್ಪಾ, ನಾನು ಮತ್ತೆ ಸಂಪರ್ಕಿಸ್ತೀನಿ. ಸೊ ಬೆಂಗಳೂರಿನಲ್ಲಿ ನೋಡಿ ಎಷ್ಟು ಡ್ರಾಸ್ಟಿಕ್ ಚೇಂಜಸ್ ನೋಡಿ, ಎಷ್ಟು ಡ್ರಾಸ್ಟಿಕ್ ಚೇಂಜಸ್. ನಾವೇ ಬರ್ಬೇಕಾಗಿತ್ತ ಇದನ್ನ ತೋರಿಸೋದಿಕ್ಕೆ? ಪೊಲೀಸರಿಗೆ ಏನು ಗೊತ್ತಿರ್ಲಿಲ್ಲ ಅವರ ಕರ್ತವ್ಯವನ್ನು ಅವರು ಎಫೆಕ್ಟಿವ್ ಆಗಿ ಕೆಲಸ ಮಾಡಬೇಕಾಗಿತ್ತು ಅನ್ನುವಂಥದ್ದು. ನೋಡಿ, ನಾವು ಬಂದು ತೋರಿಸಿದ ಮೇಲೆ ಇದೀಗ ಪೊಲೀಸರು ಎಚ್ಚೆತ್ಕೊಂಡಿದ್ದಾರೆ. ಎಚ್ಚೆತ್ಕೊಂಡಿರ್ಲಿಲ್ಲ ಅಂದ್ರೆ ನಾವು ಬಿಡ್ತಾ ಇರ್ಲಿಲ್ಲ. ಓಕೆ.